ನಮ್ಮ ದೇಶಕ್ಕೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಪದಕಗಳನ್ನು ತಂದುಕೊಟ್ಟು ಕೀರ್ತಿಯನ್ನ ತಂದುಕೊಟ್ಟಿರ್ತಕ್ಕಂಥ ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ರವರ ಸ್ಮರಣಾರ್ಥ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ.
ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ಸ್ಮರಣಾರ್ಥ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಅಂಗವಾಗಿ ಚಿಕ್ಕಮಗಳೂರಿನಲ್ಲಿ ರಾಜ್ಯಮಟ್ಟದ volleyball ಪಂದ್ಯಾವಳಿಗೆ ಚಾಲನೆ ನೀಡಲಾಗಿದೆ. ಸ್ಟೇಡಿಯಂ ಬಾಯ್ಸ್ ಕ್ಲಬ್ ವತಿಯಿಂದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಭಾಗಿತ್ವದಲ್ಲಿ ನಗರದ ಶತಮಾನೋತ್ಸವ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿರುವ ಪಂದ್ಯಾವಳಿಗೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹೇಶ್ ಹಾಗೂ ಇತರರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಗಣ್ಯರು ಕ್ರೀಡಾ ದಿನಾಚರಣೆ ಬಗ್ಗೆ ಮಾಹಿತಿ ಹಂಚಿಕೊಂಡರು. ಜೊತೆಗೆ ಪಂದ್ಯಾವಳಿಗೆ ಶುಭ ಕೋರಿದರು.
ಈ ಆಟವನ್ನ ನಿರಂತರವಾಗಿ ನಮ್ಮ ಸ್ಟೇಡಿಯಂ ಬಾಯ್ಸ್ ನೀವಿಲ್ಲಿ ಆಡೋದ್ರ ಜೊತೆಗೆ ಬೇರೆ ಕ್ರೀಡಾಭಿಮಾನಿಗಳಿಗೂ ಕೂಡ ನಾವು ಒತ್ತು ಕೊಡಬೇಕು, ಕ್ರೀಡಾಪಟುಗಳಿಗೆ ನಾವು ಅವರಿಗೂ ಕೂಡ ಉತ್ತೇಜನ ನೀಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ನಮ್ಮ ಯುವ ಸಬಲೀಕರಣ ಇಲಾಖೆಯ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಿ.
ನಮ್ಮ ಯುವಕರು ಈ ಕಡೆ ಓದಿನ ಕಡೆ, ಈ ಕಡೆ ಕ್ರೀಡೆ ಕಡೆ ಗಮನ ಕೊಟ್ಟು ಇವತ್ತು ನಮ್ಮ ದೇಶಕ್ಕೆ ಹೆಮ್ಮೆ ತಂದು ನೀವೆಲ್ಲರೂ ನಮ್ಮ ಈ ಸ್ಟೇಡಿಯಂ ಬಾಯ್ಸ್ ಆ ಹೆಸರು ನಿನ್ನ ಮುನ್ಮುಂದಕ್ಕೆ ಹೆಸರುವಾಸಿಯಾಗಿ ನಿನ್ ಮುನ್ಮುಂದಕ್ಕೆ ಒಳ್ಳೊಳ್ಳೆ ಆಟ ಆಡಿಸಿ ಖೋಖೋ, ಕಬಡ್ಡಿ ಇವನ್ನೆಲ್ಲ ಇಂಪ್ರೂವ್ ಮಾಡ್ಲಿ ಅಂತೇಳಿ.
ಕ್ಲಬ್ ಅಧ್ಯಕ್ಷ ಶರತ್ ಮಾತನಾಡಿ, ಮೊದಲ ಬಾರಿಗೆ volleyball ಪಂದ್ಯಾವಳಿ ಆಯೋಜಿಸಲಾಗಿದೆ. ರಾಜ್ಯದ ವಿವಿಧೆಡೆಯ ಮೂವತ್ತು ತಂಡಗಳು ಪಾಲ್ಗೊಂಡಿವೆ. ವಿಜೇತರಿಗೆ ಬಹುಮಾನವಾಗಿ ನಗದು ಹಾಗೂ ಟ್ರೋಫಿ ನೀಡಲಾಗುತ್ತದೆ ಎಂದರು.
ಇವತ್ತು ಉದ್ದೇಶ ಏನಿಲ್ಲ, ಬಾಯ್ಸ್ ಎಲ್ಲ ಸ್ಟೇಡಿಯಂ ಬಾಯ್ಸ್ ಅಂತ ಹೇಳಿ ಒಂದು ಗ್ರೂಪು ಮಾಡಿಬಿಟ್ಟು ಕ್ಲಬ್ ಮಾಡಿದ್ದಾರೆ. ಆ ಕ್ಲಬ್ಬಿನ ಉದ್ದೇಶದಿಂದ ಇವತ್ತು ಮಾಡಬೇಕು ಅಂತ ಹೇಳ್ಬಿಟ್ಟು volleyball ಪಂದ್ಯಾವಳಿನ ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ.
ಎಷ್ಟು ಟೀಮ್ಗಳು ಬಂದಿದ್ದಾವೆ? ಎಲ್ಲೆಲ್ಲಿಂದ ತಂಡಗಳು ಬರ್ತವೆ?
ಇವತ್ತು ಟೀಮು ಬೆಂಗಳೂರು, ಮೈಸೂರು, ಇಲ್ಲಿ ನಮ್ಮ ಸುತ್ತಮುತ್ತ ಚಿಕ್ಕಮಗಳೂರು, ಮೂಡಿಗೆರೆ, ಕಡೂರು ನಮ್ಮ ಇದ್ರದ್ದೆಲ್ಲ ಬಂದಿದೆ. ಒಂದು ಮೂವತ್ತರಿಂದ ನಲವತ್ತು ಟೀಮ್ ಬಂದಿದೆ.
ಪ್ರೈಸ್ ಏನು ಕೊಡ್ತಾ ಇದ್ದೀರಿ?
ಪ್ರೈಸು ಪ್ರಥಮ ಬಹುಮಾನ ಇಪ್ಪತ್ತೈದು ಸಾವಿರ ಇದೆ, ದ್ವಿತೀಯ ಬಹುಮಾನ ಇಪ್ಪತ್ತು, ತೃತೀಯ ಹದಿನೈದು, ಚತುರ್ಥ ಹತ್ತು ಸಾವಿರ ಬಹುಮಾನವನ್ನು ಇಟ್ಟಿದ್ದೀವಿ.
ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಅಧಿಕಾರಿ ವಿನುತಾ ಮಾತನಾಡಿ, ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯನ್ನ ಸಪ್ತಾಹದ ರೀತಿ ಆಚರಿಸಲಾಗ್ತಾ ಇದೆ. ಒಂದು ವಾರ ಕಾಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ವಿವಿಧ ಕ್ರೀಡಾಕೂಟಗಳನ್ನು ಏರ್ಪಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
karnataka ಸರ್ಕಾರ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು ಮತ್ತು ಜಿಲ್ಲಾ ಆಡಳಿತ ವತಿಯಿಂದ ಹಮ್ಮಿಕೊಂಡಿರುವಂತಹ ಒಂದು ವಾರಗಳ ಕಾಲ ನಾ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯ ಅಂಗವಾಗಿ ಕ್ರೀಡಾ ಸಪ್ತಾಹ ಅಂತ ಹೇಳಿ ಅಂದ್ಕೊಂಡಿದ್ದೇವೆ, ಹಮ್ಮಿಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಈ ದಿನ ಇಪ್ಪತ್ತ ಐದರಂದು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದು volleyball ಟೂರ್ನಮೆಂಟು, ರಾಜ್ಯ ಮಟ್ಟದ volleyball ಟೂರ್ನಮೆಂಟು. ನಮ್ಮ ಸ್ಟೇಡಿಯಂನ ಬಾಯ್ಸ್ ಕ್ಲಬ್ ಅಂತ ಹೇಳಿ ಮಾಡಿಕೊಂಡು ಅವರು ನಮ್ಮ ಈ ಕ್ರೀಡಾ ದಿನಾಚರಣೆಯ ಸಪ್ತಾಹದಲ್ಲಿ ಈ ರಾ ಟೂರ್ನಮೆಂಟನ್ನು ಹಮ್ಮಿಕೊಂಡಿದ್ದಾರೆ. ಅದು ಅದೇ ಸಲುವಾಗಿ ನಮ್ಮ ಸುಭಾಷ್ ಚಂದ್ರ ಬೋಸ್ ಆಟದ ಮೈದಾನಲ್ಲಿ ಕೂಡ ಇವತ್ತಿನ ದಿನದಲ್ಲಿ ನಾವು ಜಿಲ್ಲಾ ಮಟ್ಟದ ಫುಟ್ಬಾಲ್ ಟೂರ್ನಮೆಂಟ್ ಕೂಡ ಆಯೋಜಿಸಿದ್ದೇವೆ. ಹೀಗೆ ಒಂದು ವಾರಗಳ ಕಾಲ ಎಲ್ಲ ಕ್ರೀಡೆಗಳನ್ನು ನಾವು ಇಪ್ಪತ್ತೊಂಬತ್ತರ ತನಕ ಹಮ್ಮಿಕೊಂಡಿದ್ದು, ಇಪ್ಪತ್ತೊಂಬತ್ತರಂದು ನಾವು ಒಂದು ಸಣ್ಣ ಪ್ರೋಟೋಕಾಲ್ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಎಲ್ಲ ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದಾರೆ ಮತ್ತು ಅವತ್ತು ಅವತ್ತಿನ ದಿನ ನಾವು ಫನ್ ಗೇಮ್ಸ್ ಅಂತ ಹೇಳಿ ಆಯೋಜಿಸಿ ಎಲ್ಲ ಸಾರ್ವಜನಿಕರು ಹಾಗೂ ಮಹಿಳೆಯರು ಮತ್ತು ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲರಿಗೂ ಸೇರಿ ಫನ್ ಗೇಮ್ಸ್ ಆಯೋಜಿಸಿದ್ದೀವಿ. ಇದು ಕ್ರೀಡಾ ದಿನಾಚರಣೆ ಅಂತ ಹೇಳಿದರೆ ನಮ್ಮ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟದ ಆಟಗಾರರಾದಂಥ ಹಾಕಿ ಆಟಗಾರರು ಶ್ರೀಯುತ ಧ್ಯಾನ್ ಚಂದ್ ಅವರ ಹುಟ್ಟು ಹಬ್ಬವನ್ನು ನಾವು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಆಚರಣೆ ಮಾಡಲಿಕ್ಕೆ ಮಾ ಶುರು ಮಾಡಿ ಸುಮಾರು ವರ್ಷ ಆಯಿತು. ಅವರನ್ನು ನಾವು ಕ್ರೀಡಾ ಮಾಂತ್ರಿಕ ಅಂತೇಳಿ, ಹಾಕಿ ಕ್ರೀಡೆಯಲ್ಲಿ ಕ್ರೀಡಾ ಮಾಂತ್ರಿಕ ಅಂಥೇಳಿ ಹೆಸರುವಾಸಿಯಾದಂಥ ಧ್ಯಾನ್ ಚಂದ್ ಅವರ ಹುಟ್ಟು ಹಬ್ಬವನ್ನು ನಾವು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಅಂತೇಳಿ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಯೋಜಿಸಿದ್ದೇವೆ.
ನಗರಸಭೆ ಸದಸ್ಯ ಗುರುಮಲ್ಲಪ್ಪ, ಮಾಜಿ ಸದಸ್ಯ ನಟರಾಜ್, ಟೊಮೆಟೊ ವ್ಯಾಪಾರಿ ಭದ್ರಾ ಮುಂತಾದವರು ವೇದಿಕೆಯಲ್ಲಿದ್ದರು.
ನಮ್ಮ ದೇಶಕ್ಕೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಪದಕಗಳನ್ನು ತಂದುಕೊಟ್ಟು ಕೀರ್ತಿಯನ್ನ ತಂದುಕೊಟ್ಟಿರ್ತಕ್ಕಂಥ ಹಾಕಿ ಮಾಂತ್ರಿಕ ಧ್ಯಾನ್ ಚಂದ್ ಅವರ ಸ್ಮರಣಾರ್ಥ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.